ಕನ್ನಡ ನಾಡು, ಇದು ಕನ್ನಡಿಗರ ನಾಡಿ ಮಿಡಿತ.
ಎಲ್ಲವನ್ನು ಕೊಟ್ಟವರು ಬಾಬಾ ಸಾಹೇಬರು. ಯಾರು ನಮ್ಮ ದೇವರು? ಧಿಕ್ಕಾರ ಧಿಕ್ಕಾರ, ವಜಾಗೊಳಿಸಿ ವಜಾಗೊಳಿಸಿ ವಜಾಗೊಳಿಸಿ.
ದಿನ ಬಾಬಾ ಸಾಹೇಬರನ್ನ ಅವಹೇಳನಕಾರಿ ಮಾತಾಡಿರುವ ಗೃಹ ಮಂತ್ರಿ ಅಮಿತ್ ಶಾ ಅವರನ್ನ ವಜಾಗೊಳಿಸಬೇಕು ಅಂತೇಳಿ ನಾವು ಬಿ ಎಸ್ ಪಿ ಜಿಲ್ಲಾದ್ಯಂತ, ನಾವು ಈ ದೇಶಾದ್ಯಂತ ಜಿಲ್ಲಾ ಕೇಂದ್ರಗಳಲ್ಲಿ ಅವರಿಗೆ ಪ್ರತಿಭಟನೆ ಮಾಡಿ ಸಂಪುಟದಿಂದ ವಜಾ ಮಾಡಬೇಕು ಅಂತ ನಾವು ಹೇಳ್ತಾ ಇದ್ದೀವಿ. ಎಲ್ಲ ಕೊಟ್ಟವರು ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಸಂವಿಧಾನ ಬರೆದಿದ್ದಾರೆ. ಆ ಸಂವಿಧಾನ ಪ್ರಕಾರ ಓಟು ಪ್ರತಿಯೊಬ್ಬರಿಗೂ ಓಟು ಕೊಟ್ಟರು ಹಕ್ಕುಗಳನ್ನು ಜನಗಳ ಓಟ್ ಹಾಕಿಸ್ಕೊಂಡು ಅವರು ಗೆದ್ದು ಅಧಿಕಾರದಲ್ಲಿ ಗೃಹ ಮಂತ್ರಿ ಆಗಿರೋದ್ರಿಂದ ಅದೇ ಬಾಬಾ ಸಾಹೇಬ್ ಅವರು ಅವಹೇಳನಕಾರಿ ಮಾತಾಡಿದ್ದಾರೆ. ಒಬ್ಬರು ಹೋಟೆಲಲ್ಲಿ ಲೋಟ ತೊಳೆಯಿರೋಂಥ ಲೋಟ ತೊಳಿತಾ ಇರೋಂಥ ವ್ಯಕ್ತಿಯು ಸಹ ವಾ- ಬಾಬಾ ಸಾಹೇಬರು ಕೊಟ್ಟಿರುವಂಥ ಓಟಿನ ಹಕ್ಕಿಂದ ಅವರು ಪ್ರಧಾನಮಂತ್ರಿ ಆಗಿದ್ದಾರೆ. ಎರಡು ಸಾರಿ ಮೂರು ಸಾರಿ ಪ್ರಧಾನಮಂತ್ರಿ ಆಗಿದ್ದಾರೆ. ಅಂತ ಬಾಬಾ ಸಾಹೇಬ್ ಅವ್ರನ್ನ ಅವಹೇಳನಕಾರಿ ಮಾತಾಡಿರುವ ಅಮಿತ್ ಶಾ ಅವ್ರನ್ನ ವಜಾಗೊಳಿಸಬೇಕು. ಸಂಪುಟದಿಂದ ವಜಾಗೊಳಿಸಿ ಅವ್ರ ಮೇಲೆ ಅವ್ರನ್ನ ಅವ್ರ ಮೇಲೆ ಕೇಸ್ ಹಾಕಿ ಜೈಲ್ಗೆ ಹಾಕಬೇಕು ಅಂತ ನಾವು ಈ ಬಿ ಎಸ್ ಪಿ ಜಿಲ್ಲಾ ಕೇಂದ್ರದಿಂದ ನಾವು ಎಲ್ಲ ಪದಾಧಿಕಾರಿಗಳು, ಇಲ್ಲಿ ಬಂದಿರುವಂಥ ಎಲ್ಲ ಪದಾಧಿಕಾರಿ ಪದಾಧಿಕಾರಿಗಳು ಆಗ್ರಹ ಮಾಡ್ತಾ ಇದ್ದೀವಿ ಸರ್ಕಾರಕ್ಕೆ ಅಂತ ನಾವು ಈ ಮೂಲಕ ಪ್ರತಿಭಟನೆ ಮಾಡ್ತಾ ಇದ್ದೀವಿ.
ಇವತ್ತೇನು ಅವಹೇಳನಕಾರಿ ಬಾಬಾ ಸಾಹೇಬರಿಗೆ ಮಾತಾಡಿದ್ದಾರೆ, ಅದು ನಮಗೆ ಭೀಮ ಬಂಧುಗಳಿಗೆ ತುಂಬಾ ನೋವು ಉಂಟಾಗಿದೆ. ಹಾಗಾಗಿ ಅವ್ರನ್ನ ಕೂಡಲೇ ಆ, ವಜಾಗೊಳಿಸ್ ಸಂಪುಟದಿಂದ ವಜಾಗೊಳಿಸಬೇಕು ಮತ್ತು ಆ, ಅವ್ರಿಗೆ ಗಡಿಪಾರು ಮಾಡ್ಬೇಕಂತ ನಾವು ಭೀಮ ಬಂಧುಗಳಿಂದ ರಾಜ್ಯದಂತ ಎಲ್ಲ ಬಿ ಎಸ್ ಪಿ ಉಗ್ರ ಹೋರಾಟ ಇವತ್ತ ಹಮ್ಮಿಕೊಂಡಿದ್ದೇವೆ.
ರಾಜ್ಯದಾದ್ಯಂತ.
ಅವ್ರನ್ನ ಕೂಡಲೇ ವಜಾಗೊಳಿಸ್ಬೇಕು. ಅವರು ಸರ್ಕಾರಲಿಂದ ಹೋಗಿ ಆ ಏನು ದೇವರಿಗೆ ಸ್ವರ್ಗ ಸಿಗುತ್ತಂತಾರಲ್ಲ, ಆ ಸ್ವರ್ಗಕ್ಕೆ ಹೋಗ್ಬಿಡ್ಲಿ ಅಂತ ನಮ್ಮ ಅಭಿಪ್ರಾಯ.
ನೀವಿನ್ನೂ ಕನ್ನಡ ನಾಡು ವಾಹಿನಿಯನ್ನ ಸಬ್ಸ್ಕ್ರೈಬ್ ಮಾಡಿಕೊಂಡಿಲ್ವಾ? ಈಗಲೇ ಸಬ್ಸ್ಕ್ರೈಬ್ ಮಾಡಿ ಬೆಲ್ ಐಕಾನ್ ಅನ್ನ ಒತ್ತಿ ನೋಟಿಫಿಕೇಶನ್ಗಳನ್ನ ಪಡೆಯಿರಿ.